Audio Jungle. Audio Jungle.
ಈರುಳ್ಳಿ ದರ ತೀವ್ರ ಕುಸಿತ ಹಿನ್ನೆಲೆ ರಸ್ತೆಗೆ ಈರುಳ್ಳಿ ಸುರಿದು ಹೊರಳಾಡಿದ ರೈತ. ಹೌದು, ಈರುಳ್ಳಿ ದರ ತೀವ್ರ ಕುಸಿತ ಹಿನ್ನೆಲೆ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಕುಪಕಡ್ಡಿ ಕ್ರಾಸ್ ಬಳಿ ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡರಲ್ಲಿ ರೈತರು ಈರುಳ್ಳಿ ರಾಶಿಯನ್ನು ಸುರಿದು ಪ್ರತಿಭಟನೆ ಮಾಡಿದ್ದಾರೆ. ಕುಪಕಡ್ಡಿ ಬಳಿಯ ತೋಟಗಾರಿಕೆ ಎಫ್‌ಪಿಒ ಆವರಣದಲ್ಲಿ ಈರುಳ್ಳಿ ಸುರಿದು ಪ್ರತಿಭಟನೆ ಮಾಡಲಾಗಿದೆ. ಉತ್ತಮ ಗುಣಮಟ್ಟದ ಈರುಳ್ಳಿ ಕ್ವಿಂಟಾಲ್ಗೆ ಕೇವಲ ಇನ್ನೂರು ರೂಪಾಯಿಗೆ ಹರಾಜಾಗ್ತಾ ಇದೆ. ಕಡಿಮೆ ದರಕ್ಕೆ ಹರಾಜಾದ ಕಾರಣ ಈರುಳ್ಳಿ ಬೆಳೆಗಾರರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಮೇಲೆ ಈರುಳ್ಳಿ ಸುರಿದು ಬಿದ್ದು ಮಲ್ಲಿಕಾರ್ಜುನ ಬೋಲ್ಗೊಂಡ್ರವರು ಎಂಬ ರೈತ ಹೊರಳಾಡಿದ್ದಾರೆ. ಇದೇ ಈರುಳ್ಳಿ ಬಾಗಲಕೋಟೆಯಲ್ಲಿ ಕ್ವಿಂಟಾಲ್ಗೆ ಸಾವಿರ ರೂಪಾಯಿಗೆ ಮಾರಾಟವಾಗ್ತಾ ಇದ್ದು, ಡಿಎಪಿ ರಸಗೊಬ್ಬರ ಹನ್ನೆರಡು ನೂರು ರೂಪಾಯಿ, ಯೂರಿಯಾ ಮುನ್ನೂರು ಇದೆ. ನಾವು ಕಷ್ಟಪಟ್ಟು ಬೆಳೆದಂತ ಈರುಳ್ಳಿಗೆ ಕೇವಲ ಇನ್ನೂರು ರೂಪಾಯಿ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಈ ಕುರಿತು ಗಮನ ಹರಿಸಬೇಕು ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಬಸವನ ಬಾಗೇವಾಡಿ ಬಸವನ ಬಾಗೇವಾಡಿ ತೋಟಗಾರಿಕೆ ರೈತ.
ಸುರು ಬಿಡು, ತುಂಬಾ ಸುರು.
ಇನ್ನ ಎರಡು ಪ್ಯಾಕೆಟ್ ತತ್ರಿ.
ಸುರೇ ಸೀದಾ ಎತ್ ಎತ್ ಯಾಕ ಒತ್ತಡ ಹಾಕ್ಬಿಡ ಅದನ್ನ ಯಾಕ?
ಅಲ್ಲೇ ಸುರಿ. ಹೇಳು ಹೇಳು ಹೇಳು, ಮಾತಾಡಿ.
ರೈತರ ನೋಡಿ, ಮೂರು ತುಲ ಹನ್ನೆರಡು ನೂರು ರೂಪಾಯಿ ಐತಿ, ಮುನ್ನೂರು ರೂಪಾಯಿ ಯೂರಿಯಾ ಗೊಬ್ಬರ ಇತ್ತು.
ಬರೇ ಎರಡೂವರೆ ರೂಪಾಯಿ.
ನಿಮ್ಮ ಮೂರು ತುಲ ರೈತರು ನೋಡು, ರೈತರ ಹದಿನೆಂಟು ನೂರು ರೂಪಾಯಿ ಡಿ ಎ ಪಿ ಐತಿ, ಮುನ್ನೂರು ರೂಪಾಯಿ ಯೂರಿಯಾ ಗೊಬ್ಬರ ಐತಿ. ರೈತರು ನೋಡ್ರು, ರೈತರು ನೋಡ್ರಿ, ಬಾ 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 ಬಾ. ಏ ಸಿದ್ದರಾಮಯ್ಯ,
ಈ ಮಾಲ ಎರಡೂವರೆ ರೂಪಾಯಿ.
ರೈತರು ನೋಡ್ರಿ,
ಬರೇ ಎರಡೂವರೆ ರೂಪಾಯಿ.
ರೈತರು ನೋಡ್ರಿ.